ಮನೆಯಲ್ಲಿ ಒಂದು ಶುದ್ಧ ವಾತಾವರಣ, ಪಾಸಿಟಿವ್ ಅಟ್ಮಾಸ್ಫಿಯರ್ ಇಟ್ಕೊಳ್ಳೋಕ್ಕೆ ಮ್ಯೂಸಿಕ್ಕು ತುಂಬ ಇಂಪಾರ್ಟೆಂಟ್.
ಹ್ಮ್ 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 ಹ್ಮ್.
ಇದೆಲ್ಲ ಸಣ್ಣ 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 ಟಿಪ್ಸ್ಗಳು ಈಗ ಸಣ್ಣ ವಯಸ್ಸಿನವ್ರಿಗೆ, ನಿಮ್ಮಂಥವ್ರಿಗೆ ನಾನು ಒಂಥರ ಲೈಕ್ ನನ್ನ ಅನುಭವ, ಇಷ್ಟು ವರ್ಷಗಳ ಅನುಭವದಲ್ಲಿ ನಾನು ಶೇರ್ ಮಾಡ್ಕೋಬೇಕು ಅಂತ. ಅದಕ್ಕೆ ನಾನೀಗ like I am starting RevathiKamath Connects ಅಂತ.
Connects.
Because like I think ನೀವು ನನ್ನ ಮೀಟ್ ಮಾಡಬೇಕು ಅಂತ ಭಾಳ ಆಸೆ ಪಡ್ತಾಯಿದ್ರಿ ತುಂಬ.
ಹೌದು.
ಅದು ಸ್ಪೆಷಲಿ ನಿಮ್ಮಂಥ ಹುಡುಗಿರು, youngsters, they want to spend time with me. ಆಮೇಲೆ they want to know like how I am so lively, ಹೇಗಿರ್ತೀನಿ ನಾನು ನಗ್ತಾ ನಗ್ತಾ. ನನ್ನ ರೆಸ್ಟ್ ಅಂತ ತಗೊಳ್ಳೋದೇ ಇಲ್ಲ. ನೆನ್ನೆ 12:30 ತನಕ ವೀಣೆ ಪ್ರಾಕ್ಟೀಸ್ ಮಾಡಿದ್ದೀನಿ.
ರಾತ್ರಿ?
ಯಾ.
ಓ.
ನನಗೆ I wanted to practice something in Hamsadhwani raga. So ಅದರಲ್ಲಿ ಏನೋ ಒಂದು ಪ್ರಾಕ್ಟೀಸ್ ಮಾಡಬೇಕಿತ್ತು, ಜಗದೋದ್ಧಾರನ ಪ್ರಾಕ್ಟೀಸ್ ಮಾಡಬೇಕಿತ್ತು.
Hamsadhwani ರಾಗ.
ಅದೇ ನಾನು ಕೂತ್ಕೊಂಡು ಲೈಕ್ ನೆನ್ನೆ ರಾತ್ರಿ ಪ್ರಾಕ್ಟೀಸ್ ಮಾಡ್ತಾ ಕೂತಿದ್ದೆ. ನಾನಂತೂ ಅಡ್ವೈಸ್ ಮಾಡೋದು, ಪ್ರತಿಯೊಂದು ಮನೇಲೂ ಸಂಗೀತ ಇರಬೇಕು.
ಹ್ಮ್.
ಏನಾಗುತ್ತೆ, ಜೀವನ ಸಂಗೀತಮಯ ಆಗುತ್ತೆ.